ಸರ್, ಸ್ವಲ್ಪ ಸೈಡ್ ಬನ್ನಿ ಸರ್.
ಜಿಹಾದಿಗಳ ಮನೆ, ಜಿಹಾದಿಗಳ ಮನೆ, ಜಿಹಾದಿಗಳಿಗೆ, ಜಿಹಾದಿಗಳಿಗೆ.
ಸ್ವಾತಂತ್ರ್ಯ ಉದ್ಯಾನ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಮಟ್ಟದಲ್ಲಿ ತಾವು ಹಿರಿಯರೆಲ್ಲ ಸೇರ್ಕೊಂಡು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ.
ಪ್ರತಿಭಟನೆ ಮಾಡ್ತಿದ್ದೀರಾ
ಹೇಳಿ ಸರ್, ಇದ್ರ ಉದ್ದೇಶ?
ಉದ್ದೇಶ ಈಗ ನಿನ್ನೆ ಮೊನ್ನೆ ಪಹಲ್ಗಾಮಲ್ಲಿ ನಡೀತಲ್ಲ ನಮ್ಮ ಹಿಂದೂಗಳ ಕಗ್ಗೊಲೆ, ಇದು ಜಿಹಾದಿಗಳ ಕೃತ್ಯಕ್ಕೆ ನಾವು ಖಂಡನೆ ಮಾಡಿ ಇವರ ಫೋಟೋಗಳನ್ನ ಸುಡೋದ್ರ ಮುಖಾಂತರ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ, ಪಂಜಿನ ಮೆರವಣಿಗೆ ಮಾಡ್ತಾ ಇದೀವಿ. ಬಟ್ ಈಗ ನಮ್ಮ ದೇಶ ಇಡೀ ವಿಶ್ವದಲ್ಲೇ ಶಾಂತಿಯುತ ದೇಶ ಆಗಿರೋದ್ರಿಂದ, ನಮ್ಮ ಹಿಂದೂಗಳು ಶಾಂತಿಯಿಂದ ಇರೋದ್ರಿಂದ ಈ ದೇಶದ ಸಂಸ್ಕೃತಿ, ನಮ್ಮ ದೇಶ ಯಾವ ತರ ಇದೆ ಅಂತ ಇಡೀ ಪ್ರಪಂಚ ಗೊತ್ತಾಗಿದೆ. ಆದ್ರೆ ನಾವು ಯಾವತ್ತೇ ಆಗ್ಲಿ ಕಾನೂನನ್ನ ಕೈ ತಗೊಂಡಿಲ್ಲ. ಆದ್ರೆ ಇವತ್ತೇನಾಗಿದೆ ಅಂತಂದ್ರೆ ನಮ್ಮ ಅಮಾಯಕ ಹಿಂದೂಗಳನ್ನ ನಿರ್ವಿಕಾರವಾಗಿ ಕೊಲೆ ಮಾಡ್ತಾ ಇದ್ದಾರೆ, ಕಗ್ಗೊಲೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಖಂಡಿಸಿ ನಾವು ಪ್ರಧಾನಮಂತ್ರಿಯವರಿಗೆ ನಮ್ಮ ದೇಶದ ಒಂದು ಬೆನ್ನೆಲುಬಾಗಿ, ದೇಶದ ಬೆನ್ನೆಲುಬಾಗಿ ನಾವೆಲ್ಲ ಅವ್ರು ಸಪೋರ್ಟ್ ಮಾಡ್ತಾ ಇದೀವಿ. ನಾವು ಇಡೀ ದೇಶ ನಿಮ್ ಜೊತೆಲಿದ್ದೀವಿ. ಪಾಕಿಸ್ತಾನನ ಈ ಇಡೀ ವಿಶ್ವದಲ್ಲೇ ಸಿಗ್ದಿರಂಗೆ ಧೂಳಿಪಟ ಮಾಡಿ ಅಂತ ನಮ್ಮ ಒಕ್ಕರಲ್ಲಿಂದ ನಾವು ಆಗ್ರಹಿಸ್ತಾ ಇದೀವಿ ಸರ್.
ಸರ್? ಈಗ ಪಾಕಿಸ್ತಾನದಲ್ಲಿ ಕೇಕ್ ಕಟ್ ಮಾಡಿ ಸಂಭ್ರಮ ಆಚರಣೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೇಡಮ್, ಅವರು ಜಿಹಾದಿಗಳ ಕೆಲಸನೇ ಅದು. ಯಾಕೆಂದ್ರೆ ಅವರು ಮನುಷ್ಯರಲ್ಲ, ಅವರು ರಾಕ್ಷಸರು. ರಾಕ್ಷಸರಿಗೆ ರಾಕ್ಷಸರು ರೀತಿಯಲ್ಲೇ ಉತ್ತರ ಕೊಡ್ಬೇಕು. ಅದರಿಂದ ನಾವ್ ಹೇಳೋದೇನಂತಂದ್ರೆ, ಎಷ್ಟು ದಿನ ನಾವು ಶಾಂತಿ ಶಾಂತಿ ಶಾಂತಿ, ಎಷ್ಟು ಜನ ಸಾಯ್ಬೇಕು, ಎಷ್ಟು ಜನ ಕಗ್ಗೊಲೆ ಹೋಗ್ಬೇಕು, ಎಷ್ಟು ಜನ ಅತ್ಯಾಚಾರ. 1990ರಿಂದ ನಮ್ಮ ಕಾಶ್ಮೀರ್ ಪಂಡಿತರನ್ನ ಅಲ್ಲಿಂದ ಕಗ್ಗೊಲೆ ಮಾಡಿ ಅತ್ಯಾಚಾರ ಮಾಡಿ ಅಲ್ಲಿಂದ ಓಡಿಸಿದ್ರು. ಅದಾದ್ಮೇಲೆ ಇವತ್ತೇನು ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇದೆ, ಪ್ರತಿಯೊಂದು ಕಡೆ ನಡೀತಾ ಇದೆ ಮೇಡಮ್. ನಮ್ಮ ಹಿಂದೂಗಳನ್ನೇ ಕಗ್ಗೊಲೆ ಮಾಡ್ತಾ ಇದ್ದಾರೆ, ನಮ್ಮ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇವತ್ತೇನ್ ಸೆಕ್ಯುಲರ್ಗಳಿದ್ದಾರೆ ನಮ್ಮ ದೇಶದಲ್ಲಿ, ಸೆಕ್ಯುಲರ್ಗಳಿದ್ದಾರೆ, ಅವರೆಲ್ಲ ಸತ್ತೋಗ್ಬಿಟ್ಟಿದಾರ. ಇವತ್ತು ಬೇರೆ ಅವರೇ ಒಂದು ಮತಾಂತರಿಗೆ ಏನಾರು ಆಯ್ತು ಅಂದ್ರೆ ಮಾತಾಡ್ತಾರಲ್ಲ. ಇವತ್ತು ನೋಡಿ ಮೀಡಿಯಾಗಳಲ್ಲಿ ನಾವು ನೋಡಿದೀವಿ, ಎಂತೆಂತ ಜನ ಎಂತೆಂತ ಮಾತಾಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಮ್ಮ ದೇಶದಲ್ಲಿರೋ ಇವರೆಲ್ಲ ಲಾಯಕ್ಕೆಲ್ಲ, ಇವ್ರಿಗೆಲ್ಲ ಪಾಕಿಸ್ತಾನಕ್ಕೆ ಓಡಿಸ್ಬೇಕು ಒಂದು. ಇನ್ನೊಂದೇನು ಅಂತಂದ್ರೆ, ನಮ್ಮ ದೇಶ ಒಕ್ಕರ್ಲಾಗಿ ನಿಂತ್ಕೊಂಡು ಮಚ್ಚಿಗೆ ಮಚ್ಚು ಗಲ್ಲಿಗೆ ಗಲ್ಲಿಗೆ ಇದ್ರೆ ಮಾತ್ರ ನಾವು ಬಾವುಟ ತೋರಿಸ್ಕೊಂಡು ಅವರು ನಮ್ಮನ್ನ ಎಷ್ಟು ದಿನ ಹೊಡಿತಾ ಇದ್ರೆ ನಾವು ಎಷ್ಟು ದಿನ ಅದನ್ನ ನೋಡ್ಕೊಂಡಿರಕ್ಕಾಗುತ್ತೆ. ಅದರಿಂದ ನಾವು ನಮ್ಮ ಆಗ್ರಹ ಏನಂತಂದ್ರೆ, ಇಡೀ ದೇಶ ಒಗ್ಗಟ್ಟಾಗಿ ಪ್ರಧಾನಮಂತ್ರಿ ಅವರು ಇವತ್ತೇನು ಇಡೀ ಪ್ರಪಂಚದಾದ್ಯಂತ ನಮ್ಮ ಹಿಂದೂ ನಮ್ಮ ಭಾರತ ಸಪೋರ್ಟ್ ಇದೆ.
ನಾವ್ ಹೇಳೋದು ಇಡೀ ಪಾಕಿಸ್ತಾನನ ಸರ್ವನಾಶ ಮಾಡ್ಬೇಕು ಅಂತ ನಮ್ಮ ಆಗ್ರಹ. ಅದ್ರ ಜೊತೆಗೆ ಈಗ ಪಾಕಿಸ್ತಾನ ಮಾಡಿಲ್ಲ ಅಂದ್ರೆ ಈಗ ಬಾಂಗ್ಲಾ ಎದ್ದಿದೆ. ಬಾಂಗ್ಲಾದಲ್ಲಿ ಎಷ್ಟು ಕಗ್ಗೊಲೆ ಆಗಿದೆ, ಅತ್ಯಾಚಾರ ಆಗ್ತಾ ಇದೆ. ಇವತ್ತೆಲ್ಲ ನಾವು ನೋಡ್ಕೊಂಡು ಕಣ್ಣು ಮುಚ್ಕೊಂಡು ನಿಂತಿದ್ವಿ. ಮುಂದೆ ಇವತ್ತು ನಾವು ಗಾಜಿನ ಮನೆ ಇದ್ದೀವಿ, ಅಲ್ಲಾಗಿರೋದು ನಾಳೆ ನಾವು ಇಲ್ಲಾಗಲ್ಲ ಅಂತ ಏನೂ ಗ್ಯಾರಂಟಿ ಇಲ್ಲ. ಅದರಿಂದ ಇಡೀ ದೇಶ ಒಂದಾಗಿ ಇವರ ಉಗ್ರವಾದಿಗಳನ್ನ ಸರ್ವನಾಶ ಮಾಡ್ಬೇಕು ಅಂತ ನಮ್ಮ ಆಗ್ರಹ.
ಸರ್, ತಮ್ಮ ನೇತೃತ್ವದಲ್ಲಿ ಇಷ್ಟು ಜನ ನಿಮ್ಗೆ ಬಂದು ಈ ಪ್ರತಿಭಟನೆಗೆ ಸಾಥ್ ಕೊಡ್ತಾ ಇದ್ದಾರೆ.
ಓಕೆ ಸರ್, ಅದೇ ರೀತಿ ಬೆಂಗಳೂರಲ್ಲಿ
ಇಷ್ಟು ಜನಕ್ಕೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅಲ್ಲ, ಇಷ್ಟು ಜನಕ್ಕೆ ಏನ್ ಹೇಳ್ತಾರೆ, ನಾವು ಶಾಂತಿ ದೂತರು ಹಂಗಂತ ಹೇಳ್ಬಿಟ್ಟು ನಾವೇನು ಅಬಲರಲ್ಲ. ನಾವೇನಂದ್ರೆ ಕಾನೂನು ನಮ್ಮ ದೇಶನೇ ನಮ್ಗೆ ತತ್ತೆ ಕೊಟ್ಟಿರೋದು, ನೀವು ನಂಬಿಕೆನೆ ತೋರಿಸು, ನಂಬಿಕೆನೆ ಕೊಡು ಅಂತ ಹೇಳ್ಬಿಟ್ಟು. ಆದ್ರೆ ಈ ಪರಿಸ್ಥಿತಿ ಅದಿಲ್ಲ. ಇವತ್ತು ಯುದ್ಧದ ಪರಿಸ್ಥಿತಿ ಏನಿದೆ, ಇವತ್ತು ನಾವು ಶಾಂತಿ ಬಾವುಟ, ವೈಟ್ ಬಾವುಟ ಇಟ್ಕೊಂಡಿದ್ರೆ ಅವ್ರು ಗನ್ ತಗೊಂಬಂದ್ರೆ ಬಾವುಟಕ್ಕೂ ಗನ್ಗೂ ಏನ್ ಡಿಫ್ರೆನ್ಸ್ ಇದೆ? ಅದು ನಾನ್ ನಮ್ಮ ಜನಕ್ಕೆ ಹೇಳೋದು ಅಂತಂದ್ರೆ, ನಾವು ಒಂದು ಸರ್ಕಾರ, ಒಂದು ಗೌರ್ಮೆಂಟ್ ನ ಬ್ಲೇಮ್ ಮಾಡೋದಿಲ್ಲ. ನಾವು ಇಡೀ ದೇಶದಲ್ಲಿರುವಂತ ಹಿಂದೂಗಳು ಒಗ್ಗಟ್ಟಾಗಬೇಕು, ನಾವೆಲ್ಲ ಯೋಧರಾಗ್ಬೇಕು. ನಮ್ಮ ದೇಶದಲ್ಲಿರೋರೆಲ್ಲ ಎಲ್ಲ ಹಿಂದೂಗಳು ಒಬ್ಬ ಭಗತ್ ಸಿಂಗ್ ಆಗ್ಬೇಕು, ಒಬ್ಬ ಚಂದ್ರಶೇಖರ್ ಆಜಾದ್ ಆಗ್ಬೇಕು, ಒಬ್ಬ ಶಿವಾಜಿ ಮಹಾರಾಜ ಆಗ್ಬೇಕು. ಪ್ರತಿಯೊಬ್ಬರು ಹೆಣ್ಮಕ್ಳು ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ಬೇಕು, ಒನಕೆ ಓಬವ್ವ ಆಗ್ಬೇಕು, ಹಬ್ಬಕ್ಕ ಆಗ್ಬೇಕು. ಇದೆಲ್ಲ ಆದ್ರೆ ಮಾತ್ರನೇ ಇವತ್ತು ಅವರೆಲ್ಲ ಆಗಿದ್ದಿದ್ರೆ ಆ ಜಿಹಾದಿಗಳಿಗೆ ತಕ್ಕ ಉತ್ತರ ಅವರೇ ಕೊಡ್ತಿದ್ರು. ಇವತ್ತು ಅದಾಗದೇ ಇರೋದ್ರಿಂದ ಇವತ್ತು ಅವರ ಸಂಹಾರ ಆಗಿದೆ. ಇವತ್ತು ನಾವೆಲ್ಲ ಎಚ್ಚೆತ್ಕೊಬೇಕು, ನಾವು ಎನಿ ಟೈಮ್ ರೆಡಿ ಇರ್ಬೇಕು ಅಂತ ನಾನು ಹೇಳೋದು.
ಸರ್, ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ ಸರ್, ಇದು ಬೆಂಗಳೂರು CV Raman ನಗರಲ್ಲಿ ಒಂದು ಇನ್ಸಿಡೆಂಟ್ ನಿಮ್ಗೂ ಗೊತ್ತಿದೆ ಸರ್, ಎಲ್ಲ ಮಾಧ್ಯಮದಲ್ಲಿ ಬರ್ತಿದೆ, ಪತ್ರಿಕೆಯಲ್ಲಿ ಬರ್ತಾ ಇದೆ, ತಾವು ಗಮನಿಸ್ಕೊಂಡು ಬರ್ತಾ ಇದ್ದಾರೆ ಸರ್. ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡಿ ಎಲ್ಲ ಕನ್ನಡಿಗರನ್ನ ತುಚ್ಛವಾಗಿ ನೋಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ತಾವು ಹೇಳಿ ಸರ್.
ಸರ್, ಕನ್ನಡ ಫಸ್ಟ್ ದೇಶ ಸರ್, ಫಸ್ಟ್ ದೇಶ. ದೇಶ ಇದ್ರೆ ಕರ್ನಾಟಕ. ನಾವು ಕನ್ನಡದವ್ರೆ, ನಾವು ಕನ್ನಡಕ್ಕೆ ನಾವು ಬೆಲೆ ಕೊಡ್ತೀವಿ. ನಾವು ಹಂಗಂತ ಹೇಳ್ಬಿಟ್ಟು ನಮ್ ಫಸ್ಟ್ ಪ್ರಿಫರೆನ್ಸ್ ಕರ್ನಾಟಕಕ್ಕಿದೆ, ಕನ್ನಡಕ್ಕಿದೆ. ಆದ್ರೆ ಇಲ್ಲಿ ನಡೀತಾ ಇರೋದು ಏನಂತಂದ್ರೆ, ಒಬ್ಬ ಕನ್ನಡದವನು, ಒಬ್ಬ ತಮಿಳವನು, ಒಬ್ಬ ಮರಾಠಿಯವನು, ಅವ್ರು ಯಾವುದೇ ಜಾತಿ ನೋಡಿಲ್ಲ, ಧರ್ಮ ನೋಡಿಲ್ಲ, ರಾಜ್ಯ ನೋಡಿಲ್ಲ. ಅವ್ರು ನೋಡಿರೋದು ಒಂದೇ ಒಂದು ಹಿಂದೂ. ನೀನು ಹಿಂದೂ ಪ್ಯಾಂಟ್ ಬಿಚ್ಚಿ ನೋಡಿ ಹೊಡಿತಾರೆ ಅಂತಂದ್ರೆ ಅವ್ರು ಯಾವ ಮನಸ್ಥಿತಿಲಿ ಇದಾರೆ ನೀವು ಅರ್ಥ ಮಾಡ್ಕೊಳ್ಳಿ. ಇವಾಗ ನಾವು ರಾಜ್ಯ ಕನ್ನಡ ಅದು ಮೊನ್ನೆ ಮೊನ್ನೆವರೆಗೂ ಇತ್ತು. ಮಂಗಳವಾರ ರಾತ್ರಿ ನಡೆದ ಮಂಗಳವಾರ ಮಧ್ಯಾಹ್ನ ನಡೆದಂತ ಘಟನೆಯಿಂದ ಇಡೀ ದೇಶ ಹಿಂದೂಗಳು ಒಂದಾಗಬೇಕು. ಹಿಂದೂ ನಾವೆಲ್ಲ ಒಂದು, ಹಿಂದೂ ನಾವೆಲ್ಲ ಯೋಧರಾಗ್ಬೇಕು. ನಾವು ಯೋಧರಾದಾಗ ಮಾತ್ರನೇ ಇವ್ರಿಗೆಲ್ಲ ತಕ್ಕ ಉತ್ತರ. ಇವರು ಹೊಡಿತಾ ಇದ್ರೆ ನಾವು ಹೊಡ್ಸ್ಕೊಂಬಾರ್ದು, ನಾವು ರಿಟರ್ನ್ ಹೊಡಿಬೇಕು. ಹೊಡೆದಾಗ ಮಾತ್ರನೇ ಇದು ಈಕ್ವಲ್ ಆಗೋದು. ನಾವು ಹೊಡಿಬೇಕಾದ್ರೆ ನಾವು ಹೊಡ್ಸ್ಕೊಂಡು ಶಾಂತಿ ಪ್ರತಿಭಟನೆ ಇದು ಇಲ್ಲಿ ಹೀಗೆ ನಿಲ್ಲಬೇಕು, ನೀವು ಯಾವುದೇ ತರ ಹತ್ಯಾಕಾಂಡ ಆಗ್ಬಾರ್ದು ಅಂತ ನಮ್ಮ ಆಗ್ರಹ.
ಸರ್, ಈಗ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ, ಬೇರೆ ಯಾರಿಗಾದ್ರೂ ಮನವಿ ಕೊಡೋದು ಅಥವಾ ಬೇರೆ ಕಡೆ ಎಲ್ಲಾದ್ರೂ ಪ್ರೊಟೆಸ್ಟ್ ಮಾಡೋ ಪ್ಲಾನ್ ಏನೋ ಇದೆಯಾ? ಇಲ್ಲಿ ಮಾಡಿ ಸುಮ್ಮನೆ ಆಗ್ತೀರಾ?
ಇಲ್ಲ, ಈಗ ಇಲ್ಲಿ ಈಗ ಇದು ಪ್ರತಿಭಟನೆ ಅಂತಲ್ಲ ಸರ್, ಜಸ್ಟ್ ಮೌನ ಶಾಂತಿಯುತ ಒಂದು ಶ್ರದ್ಧಾಂಜಲಿ ಅರ್ಪಿಸ್ತಾ ಇದೀವಿ.
ಮುಂದಿನ ಹೋರಾಟ ಯಾವ ರೀತಿ ಇದೆ?
ಆಮೇಲೆ ಜಿಹಾದಿಗಳಿಗೆ ಇಲ್ಲಿ ಬೆಂಕಿ ಹಂಚಿ ಚಪ್ಪಲಿ ಹೊಡಿ ಅಂತ ಇದ್ ಮಾಡ್ತಾ ಇದೀವಿ. ಬಟ್ ಇದು ಜಸ್ಟ್ ಒಂದು ದೇಶಕ್ಕೆ ನಾವು ಒಂದು ಸಪೋರ್ಟಿಂಗ್ ಅಂತ ಇದು ಮಾಡ್ತಾ ಇದೀವಿ. ಆಕ್ಚುಲಿ ಇದೆಲ್ಲ ಮಾಡಂಗಿಲ್ಲ, ಇದೆಲ್ಲ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಶಾಂತಿ ಶಾಂತಿ ಪ್ರೊಟೆಸ್ಟ್ ಇದೆಲ್ಲ ಮಾಡಿ ಸಾಕಾಗ್ಬಿಟ್ಟಿದೆ. ನಾವು ಉತ್ತರ ಏನಂತಂದ್ರೆ, ಅವ್ರು ಹೊಡೆದಾಗ ನಾವು ಹೊಡೆದ್ರೆ ಮಾತ್ರ. ಈ ಪೊಲೀಸರು ಎಷ್ಟು ಜನ ಇದಾರೆ, ಮಿಲಿಟರಿ ಎಷ್ಟು ಜನ ಇದಾರೆ, ನೂರಾರು ಕೋಟಿ ಜನಸಂಖ್ಯೆಯಲ್ಲಿ ಪೊಲೀಸರು ಏನ್ ಮಾಡ್ತಾರೆ, ಮಿಲಿಟರಿ ಏನ್ ಮಾಡ್ತಾರೆ? ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ಹಿಂದೂಗಳು ಹೋದ್ರಾದ್ರೆ ಮಾತ್ರ ಅಂತವ್ರು ಈಗ ಮುಂದೆ ಅಂತರ್ಯುದ್ಧ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಅದನ್ನ ಪರ ಪೊಲೀಸವ್ರ ಮೇಲೆ, ಗೌರ್ಮೆಂಟ್ ಮೇಲೆ, ಮಿಲಿಟರಿ ಮೇಲೆ ನಾವು ಬ್ಲೇಮ್ ಮಾಡ್ದಾಗ ಕುತ್ಕೊಳ್ತೀರಾ? ನಮ್ಮ ಯೂತ್, ನಮ್ಮ ಜನಾಂಗ ಎದ್ದೇಳ್ಬೇಕು. ಯೂತ್ ಎದ್ರೆ, ದೇಶ ಎದ್ರೆ ಯಾವ ಗೌರ್ಮೆಂಟ್ ಏನು ಮಾಡಕ್ಕಾಗಲ್ಲ. ಅದರಿಂದ
ಸರ್, ಒಂದು ಕಡೆ ಪ್ರಶ್ನೆ ಕೇಳಕ್ ಇಷ್ಟಪಡ್ತೀನಿ ಸರ್. ತಮ್ಮ ನೇತೃತ್ವದಲ್ಲಿ ಇಷ್ಟು ಜನ ಪ್ರತಿಭಟನೆಗೆ ಬಂದು ನಿಮ್ಗೆ ಸಾಥ್ ಕೊಟ್ಟಿದ್ದಾರೆ. ಈಗಿನ ಜನರೇಷನ್ ಆಫ್ ಯೂತ್ಸ್, ಯುವಕರು, ಯುವತಿಯರು ನಮ್ಮ ಮುಂದಿನ ದೇಶ ಕಟ್ಟ ಪ್ರಜೆಗಳು ಅಂತಾರೆ. ಈ ಒಂದು ನಿಮ್ಮ ಪ್ರತಿಭಟನೆಗೆ ಒಂದು ನಮ್ಮ ಯಂಗ್ಸ್ಟರ್ಸ್ ಅಂತಾರೆ, ಯುವಕರು ಯುವತಿಯರು ಇನ್ನೂ ಬಹಳಷ್ಟು ಮಗದಷ್ಟು ಬಂದು ಸೇರಿದೆ. ಇನ್ನಷ್ಟು ಬಹಳಷ್ಟು ನಿಮ್ಗೆ ಇನ್ನೂ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತಾ ಇತ್ತು, ಇನ್ನೂ ವ್ಯಾಲ್ಯೂಬಲ್ ಬರ್ತಾ ಇತ್ತು. ಆ ಒಂದು ಯುವಜನತೆಗೆ ಒಂದು ಸಂದೇಶ ಕೊಡಿ ಸರ್.
ಸರ್, ನಮ್ಮ ಹಿಂದೂಗಳ ಪರಿಸ್ಥಿತಿ ಇದೆ. ನಮ್ಮ ಹಿಂದೂಗಳ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಎಲ್ಲರೂ ಗಾಜಿನ ಮೇಲೆ ಕೂತಾರೆ ನೋಡಿ. ಇವತ್ತು ವೋಟಿಂಗ್ ಕರೆಕ್ಟ್ ಆಗಿ ಬೇರೆ ಬೇರೆ ಧರ್ಮೀಯರು 100% ಮಾಡಿದ್ರೆ, ನಮ್ಮ ಧರ್ಮೀಯರು, ನಮ್ಮ ಹಿಂದೂಗಳು 50% ಮಾಡ್ತಾ ಇದಾರೆ. ಇನ್ನು 50% ಇವತ್ತೇನು ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ. ಎಲೆಕ್ಷನ್ ಟೈಮಲ್ಲಿ ನೋಡಿ, 50% ವೋಟಿಂಗ್ ಆಗುತ್ತೆ. ಇದೆಲ್ಲ ಹೋಗಿ ಟ್ರಿಪ್ಗಳು ಎಂಜಾಯ್ ಮಾಡ್ತಾರೆ. ಪ್ರತಿಯೊಬ್ಬ ಹಿಂದೂಗಳು ಅವರ ಕರ್ತವ್ಯ, ಯಾರಿಗೆ ವೋಟಿಂಗ್ ಮಾಡಲಿ, ಒಬ್ಬ ನೇತಾರ ಇವತ್ತೇನ್ ದೇಶಕ್ಕೆ ಒಬ್ಬ ಪ್ರಧಾನಮಂತ್ರಿ, ಇಡೀ ವಿಶ್ವದಲ್ಲಿ ಒಬ್ಬ ವಿಶ್ವ ನಾಯಕನ ಗುರುತಿಸಿದರೆ, ಇಡೀ ಪ್ರಪಂಚ ಒಪ್ಕೊಳ್ಳುವಂತ ಒಬ್ಬ ನಾಯಕನ್ನ ನೀವು ಬಹುಮತದಿಂದ ಗೆಲ್ಸಿಲ್ಲ ಅಂತಂದ್ರೆ ಮತ್ತೆ ಅವ್ರ ದೇಶಕ್ಕೆ ಏನ್ ಕೆಲಸ ಮಾಡಕ್ಕಾಗುತ್ತೆ? ಇವತ್ತು ಯುದ್ಧನ ಹೆಂಗ್ ಮಾಡಕ್ಕಾಗುತ್ತೆ? ಇವಾಗ ಬಿಹಾರ ಒಂದು ಆಂಧ್ರ ಗೌರ್ಮೆಂಟ್ ಏನಾದ್ರು ಸಪೋರ್ಟ್ ವಾಪಸ್ ತಗೊಳುತ್ತೆ ಅಂದ್ರೆ ಗೌರ್ಮೆಂಟ್ ಬಿದ್ದೋಗುತ್ತೆ. ಇವ್ರು ಏನ್ ಕೆಲಸ ಮಾಡಕ್ಕಾಗುತ್ತೆ? ಇವ್ರು ಯಾವ ಸಪೋರ್ಟ್ ಇಲ್ಲದೆ ಹೆಂಗ್ ಯುದ್ಧ ಮಾಡಕ್ಕಾಗುತ್ತೆ? ಅದೇ ನಮ್ ದೇಶದ ಜನತೆಗೆ ಹೇಳೋದು ಅಂದ್ರೆ ಕರೆಕ್ಟ್ ಆಗಿ ವೋಟಿಂಗ್ ಮಾಡಿ. ಆಮೇಲೆ ಇಡೀ ದೇಶ ಒಂದು ಎಲ್ಲೇ, ಇಡೀ ಪ್ರಪಂಚದಲ್ಲಿ ಎಲ್ಲೇ ಒಂದು ಹಿಂದೂ ಏನಾದ್ರು ಆದ್ರೆ ನೀವೆಲ್ಲ ನಿಂತ್ಕೊಳ್ಳಿ. ನೀವೆಲ್ಲ ಒಕ್ಕಲಿಂದ ನಿಂತ್ಕೊಂಡು ನೀವೆಲ್ಲ ವಿದ್ಯುತ್ ತರ ಪ್ರೊಟೆಸ್ಟ್ ಆಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ, ನಿಮ್ ಕೈಲಿ ಎಷ್ಟು ಆಗುತ್ತೆ, ನಿಮ್ ಕೈಲಿ ಏನಾಗುತ್ತೆ ಮಾಡಿದಾಗ ಮಾತ್ರ ಈ ಜಿಹಾದಿಗಳಿಗೆ ನಾವು ಉತ್ತರ ಕೊಡಕ್ಕಾಗುತ್ತೆ. ಬಟ್
ಸರ್, ಮುಂದೆ ಎಲ್ಲಿ ಹೋಗ್ತೀರಾ ಸರ್ ಈಗ ಫ್ರೀಡಂ ಪಾರ್ಕ್ ಇಂದ?
ಮೇಡಮ್, ಫ್ರೀಡಂ ಪಾರ್ಕ್ ಇಂದ ನಾವು ಮೈಸೂರು ಸರ್ಕಲ್ ಅಲ್ಲಿ ನಮ್ದೇ ಆದ ಒಂದು ಅಂಬೇಡ್ಕರ್ ಒಂದು ಸ್ಟ್ಯಾಚು ಇದೆ, ಪ್ರತಿಮೆ ಇದೆ. ಅಲ್ಲಿ ಹೋಗಿ ಒಂದು ಇವ್ರಿಗೆ ಸತ್ತವರಿಗೆ ಶ್ರದ್ಧಾಂಜಲಿ ಒಂದು ಅರ್ಪಿಸ್ಬಿಟ್ಟು ಅಲ್ಲೊಂದು ಪಂಜಿದ್ದು ಒಂದು ಇದು ಮಾಡ್ತಾ ಇದೀವಿ ಮೇಡಮ್. ಸೇಮ್ ಇಲ್ಲಿ ಏನು ಮಾಡಿದ್ವಿ ಅಲ್ಲಿ ಮಾಡ್ತಾ ಇದೀವಿ.
ಇವಾಗ್ಲೇ ಮಾಡ್ತೀರಾ?
ಈಗಲೇ ಈಗಲೇ.
ಸರ್, ಅದಾದ್ಮೇಲೆ ಅಷ್ಟೇನಾ?
ಸರ್, ತಮ್ಮ ಪರಿಚಯ?
ಅಷ್ಟೇ ಅಷ್ಟೇ ಮೇಡಮ್.
ಸರ್, ತಮ್ಮ ಪರಿಚಯ, ನಿಮ್ಮ ಹೆಸರು ಸರ್?
ಸರ್, ಹಿಂದೂ ಜೈ ಭೀಮ್ ಸೇನೆ ಸಂಸ್ಥಾಪಕ ಅಧ್ಯಕ್ಷರು ಚಂದ್ರಶೇಖರ್ ಕೋಟೆ ಶೇಕಿ ಅಂತ.
ಸರ್, ಸ್ವಲ್ಪ ಸರ್ ಅಡ್ಡ ಬರಬೇಡಿ ಸರ್, ಪ್ಲೀಸ್ ಸರ್, ಯಾರು ಅಡ್ಡ ಬರಬೇಡಿ ಪ್ಲೀಸ್.
ಸರ್, ಸರ್, ಅಡ್ಡ ಬರಬೇಡಿ ಪ್ಲೀಸ್. ಪ್ಲೀಸ್ ಸರ್, ಯಾರು ಅಡ್ಡ ಬರಬೇಡಿ sir. Sir, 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 side side ಹೋಗ್ಬೇಕು ಸರ್. ಪ್ಲೀಸ್, ಯಾರು ಅಡ್ಡ ಹೋಗ್ಬೇಡಿ ಪ್ಲೀಸ್. ಬಾಮ್ಮ ಬಾಮ್ಮ ಬಾಮ್ಮ, ನೀನು ತಗೊಳಮ್ಮ, ನೀನು ತಗೊಳಮ್ಮ, ಡಿಸ್ಟರ್ಬ್ ಮಾಡ. ಸರ್, ಹಂಗೆ ಒಂದು ಘೋಷಣೆ ಕೂಗ್ಬಿಡಿ ಸರ್ ಜೋರಾಗಿ.
ಭಾರತ್.